ಪ್ರೀತಿಯ ಸ್ನೇಹಿತರೆ, ತಿರುಚೆಂದೂರಿನಲ್ಲಿ ರಾತ್ರಿ ಊಟವನ್ನು ಮುಗಿಸ್ಕೊಂಡು ಸಮುದ್ರದಲ್ಲಿ ವಾಯುವಿಹಾರ ಎಲ್ಲ ಮುಗಿಸ್ಕೊಂಡು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ತಿರುಚೆಂದೂರು ಬಿಟ್ವಿ. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ರಾಮೇಶ್ವರಂಗೆ ಬಂದ್ವಿ. ರಾಮೇಶ್ವರಂ ಊರು ಒಳಗಡೆನೆ ನಮ್ಮ ಡ್ರೈವರ್ ಭರತ್ ಅವರು ತಂದು ಗಾಡಿಯನ್ನು ನಿಲ್ಲಿಸಿದ್ರು. ನಮಗೆ ನಮ್ಮ ಆದಿಚುಂಚನಗಿರಿ ಮಠದಲ್ಲಿ ನಮ್ಮ ಸ್ನೇಹಿತ ಎಚ್ ಸಿ ಶಶಿಧರ್ ಗೌಡ ರೂಮ್ನ ಡಾರ್ಮೆಂಟ್ರಿಯನ್ನು ಬುಕ್ ಮಾಡಿಕೊಟ್ಟಿದ್ರು. ಪ್ರತಿ ವರ್ಷ ಅವರೇ ಮಾಡಿಕೊಡೋದು. ನಾವು ಈಗ ಇಲ್ಲಿಗೆ ಹತ್ತಿರದಲ್ಲೇ ಇರ್ತಕ್ಕಂಥ ಆದಿಚುಂಚನಗಿರಿ ಮಠಕ್ಕೆ ನಾವಿಲ್ಲಿಂದ ಎಲ್ಲರೂ ಕಾಲ್ನಡಿಗೆಲೆ ನಡ್ಕೊಂಡು ಹೊರಟ್ವಿ. ನೋಡಿ, ನಮ್ಮ ಕುಚ್ಚಂಗಿ ಎಲ್ಲರಿಗೂ ಶುಭೋದಯ ನಮಸ್ಕಾರ ಹೇಳ್ತಾ ಇದ್ದಾನೆ. ಈ ಪುಟ್ಟ ಬಚ್ಚಿಟ್ಕೊತಾ ಇದ್ದಾನೆ ನೋಡಿ, ಮುಖ ಮುಚ್ಕೊತಾ ಇದ್ದಾನೆ, ಸುರಸುಂದರ ಅಂಗ ಅಂತ. ಈಗ ಬನ್ನಿ ಎಲ್ಲರೂ ಆದಿಚುಂಚನಗಿರಿ ಮಠಕ್ಕೆ ಹೋಗೋಣ. ಸ್ನೇಹಿತರೆ, ಪೂರ್ವದ್ವಾರ ರಾಮೇಶ್ವರಂ ದೇವಸ್ಥಾನದ ಪೂರ್ವದ್ವಾರದ ಮುಂಭಾಗದಲ್ಲೇ ಇದೆ ಆದಿಚುಂಚನಗಿರಿಯ ಮಠ, ಶಾಖಾ ಮಠ. ಬಾಲಗಂಗಾಧರನಾಥ ಸ್ವಾಮೀಜಿಗಳಿಗೆ ಶಿರಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ನಾವು ಈ ಮಠದೊಳಗಡೆ ಹೋಗೋಣ. ಯಾಕೆಂದರೆ ಅವರಿಲ್ಲದೆ ಇದ್ದಿದ್ದರೆ ಇಲ್ಲಿ ಈ ಮಠ ಸ್ಥಾಪನೆ ಆಗ್ತಾ ಇರಲಿಲ್ಲ, ಕನ್ನಡಿಗರಿಗೆ ಇಲ್ಲಿ ರೂಮು ಸಿಗ್ತಾ ಇರಲಿಲ್ಲ. ನೋಡಿ, ಕನ್ನಡ ನೆಲದ ಕಂಪು ಇಲ್ಲಿ ನಮಗೆ ಆದಿಚುಂಚನಗಿರಿ ಮಠದಲ್ಲಿ ಸಿಗುತ್ತೆ. ನೀವು ಯಾರಾದರೂ ರಾಮೇಶ್ವರಂಗೆ ಹೋದರೆ ಆದಿಚುಂಚನಗಿರಿ ಮಠದಲ್ಲಿ ನೀವು ಡಾರ್ಮೆಂಟ್ರಿನೋ ರೂಮ್ಗಳನ್ನೋ ಬುಕ್ ಮಾಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಬಾಲಗಂಗಾಧರನಾಥ ಸ್ವಾಮೀಜಿಯವ್ರನ್ನ ನಾವು ಸ್ಮರಿಸ್ಕೋಬೇಕು. ಯಾರಾದರೂ ಮೈಸೂರಿನಿಂದ, ಬೆಂಗಳೂರಿಂದ, ನಮ್ಮ ರಾಜ್ಯದಿಂದ ಬರೋ ಕನ್ನಡಿಗರಿದ್ದರೆ ಇಲ್ಲಿ ಆದಿಚುಂಚನಗಿರಿಯ ಶಾಖಾ ಮಠದಲ್ಲಿ ನೀವು ರೂಮನ್ನು ಪಡಿಬಹುದು. ತುಂಬ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ಅದ್ಭುತವಾಗಿದೆ. ಮಾರನೇ ದಿನ ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ತೀರ್ಥ ಸ್ನಾನಕ್ಕೆ. ಇಪ್ಪತ್ತೊಂದು ಬಾವಿಯ ತೀರ್ಥ ಸ್ನಾನ ಇದೆಯಲ್ಲ ರಾಮೇಶ್ವರ ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಳಗಡೆಗೆಲ್ಲ ವೀಡಿಯೋ ಅಲೋ ಇಲ್ಲ, ಸೊ ಆದ್ದರಿಂದ ನಾನು ಇಲ್ಲಿಂದನೇ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದು ಬಾವಿಯ ತೀರ್ಥ ಸ್ನಾನವನ್ನು ಮುಗಿಸ್ಕೊಂಡು ನಂತರ ನಾನು ನಿಮಗೆ ಭೇಟಿ ಆಗ್ತೀನಿ. ಎಲ್ಲರೂ ನೋಡಿ ಸ್ನಾನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸ್ನಾನ ಎಲ್ಲ ಮುಗಿಸ್ಕೊಂಬಂದು ದೇವರ ದರ್ಶನ ಮಾಡಿಕೊಂಡು ಪ ಮತ್ತು ಸ್ಫಟಿಕಲಿಂಗ, ರಾಮೇಶ್ವರ ಮೂಲ ವಿಗ್ರಹ ಎಲ್ಲ ದರ್ಶನ ಮಾಡಿ ಈಗ ನಾವು ಉಪಹಾರಕ್ಕೆ ಬಂದ್ವಿ ಹೋಟೆಲ್ನಲ್ಲಿ. ಹೋಟೆಲ್ನಲ್ಲಿ ತಿಂಡಿ ತಿಂದ್ಕೊಂಡು ರಾಮೇಶ್ವರದಲ್ಲಿ ನೋಡುವಂಥದ್ದು ತುಂಬ ಇದೆ. ಈಗ ಮುಂದೆ ರಾಮೇಶ್ವರದಲ್ಲಿ ಏನೇನು ನೋಡಿದ್ವಿ ಅನ್ನೋ ವಿವರಣೆಯನ್ನು ತೋರಿಸ್ತಾ ಹಾಗೆ ಕೊಡ್ತಾ ಹೋಗ್ತೀನಿ. ನೀವು ನೋಡಿಲ್ಲದೆ ಹೋದರೆ ನೋಡಿ, ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಿಮ್ಮ ಸಪೋರ್ಟ್ ಕೂಡ ನನಗೆ ಖಂಡಿತ ಸಿಗುತ್ತೆ. ನಮ್ಮ ಆರು ಚಕ್ರದ ಬಸ್ಸುಗಳನ್ನ ಇಲ್ಲಿ ಬಿಡದೇ ಇರೋದ್ರಿಂದ ರಾಮೇಶ್ವರದ ಒಳಗಡೆ ನಾವು ಈ ರೀತಿ ಆಟೋಗಳನ್ನ ಮಾಡಿಕೊಂಡು ನಾವು ಹೊರಟ್ವಿ ಎಲ್ಲ ವೀಕ್ಷಣೆ ಮಾಡೋದಕ್ಕೆ. ನೋಡಿ, ಅರವಿಂದ, ನಮ್ಮ ಹುಡುಗರೆಲ್ಲ, ವಿನಯ್ ಎಲ್ಲ ಕೂತಿದ್ದಾರೆ. ಈಗ ನಾವು ಮುಂದೆ ಹೋಗೋಣ. ನನ್ನ ಪಕ್ಕದಲ್ಲಿ ನಮ್ಮ ಮಧು ಕೂತಿದ್ದಾನೆ, ಭರತ್ ಕೂತಿದ್ದಾನೆ.
ನೋಡಿದ್ರಲ್ಲ, ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ರವಿಶಂಕರ್ಗಂತೂ ಬಹಳ ಖುಷಿ ಯಾತ್ರೆ ಮಾಡೋದಕ್ಕೆ, ಅವನಂತೂ ಬಹಳ ಆಸಕ್ತನಾಗಿದ್ದಾನೆ ನೋಡಿ. ನಾವು ಮೊದಲಿಗೆ ಬಂದಿದ್ದು ಈ ರಾಮೇಶ್ವರದ ಸಮುದ್ರ ತೀರದ ಕ್ಷೇತ್ರದಲ್ಲಿ ಮೊದಲಿಗೆ ಬಂದಿದ್ದು ವಿಭೀಷಣನಿಗೆ ಶ್ರೀರಾಮಚಂದ್ರ ಮೊದಲಿಗೆ ಪಟ್ಟಾಭಿಷೇಕ ಮಾಡಿದಂಥ ಜಾಗ. ರಾವಣನ ಸಂಹಾರ ಆಗೋಕ್ಕೂ ಮುಂಚೆಯೇ ವಿಭೀಷಣನಿಗೆ ಅನುಮಾನ ಬಂದು, ನೀನು ರಾವಣನ ಸಂಹಾರ ಸಂಹಾರ ಆದರೆ ನೀನು ಅಯೋಧ್ಯೆಗೆ ಹೊರಟೋಗ್ತೀಯಾ, ನನಗೆ ನನ್ನ ಮರ್ತು ಬಿಡ್ತೀಯಾ ಅಂತ ವಿಭೀಷಣ ಹೇಳ್ತಾನೆ. ಆವಾಗ ಆ ಮಾತಿಗೆ, ಆಡಿದ ಮಾತಿಗೆ ತಪ್ಪದಂಥ ವಹನು ನಮ್ಮ ಶ್ರೀರಾಮಚಂದ್ರ. ಅದಕ್ಕೆ ಮೊದಲಿಗೆ ಇಲ್ಲೇ ಅವನಿಗೆ ಪಟ್ಟಾಭಿಷೇಕ, ಚಕ್ರವರ್ತಿ ಲಂಕಾ ಪಟ್ಟಣದ ಚಕ್ರವರ್ತಿಯ ಪಟ್ಟಾಭಿಷೇಕವನ್ನು ಇಲ್ಲಿ ನೆರವೇರಿಸ್ತಾನೆ. ಆ ಒಂದು ದೇವಸ್ಥಾನ ಇಲ್ಲಿದೆ, ಅಲ್ಲಿಗೆ ನೋಡೋಕ್ಕೆ ಹೋದ್ವಿ. ಇಲ್ಲೆಲ್ಲ ವೀಡಿಯೋ ಅಲೋ ಇಲ್ಲ, ಆದ್ದರಿಂದ ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಅಲ್ಲಿಂದ ಮುಂದೆ ನಾವು ಹೊರಟ್ವಿ ಶ್ರೀಲಂಕಾ. ಅಯ್ಯೋ, ನಮ್ಮ ಭಾರತದ ತುತ್ತ ತುದಿ. ಇಲ್ಲಿಂದ ಶ್ರೀಲಂಕಾ ಬಹಳ ಹತ್ತಿರ, ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರ ಇರ್ಬೋದು. ಕಾಣುತ್ತೆ, ಬೈನಾಕ್ಯುಲರ್ಲಿ ತೋರಿಸ್ತಾರೆ. ಬಟ್ ನಾನು ಆದಷ್ಟು ವೀಡಿಯೋನ ಮಾಡಿದ್ದೀನಿ, ನೀವು ನೋಡಿ ಸಂತೋಷ ಪಡಿ. ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಬಹಳ ಬಿಸಿಲಿತ್ತು ಮಾತ್ರ ಮಾರಾಯರೇ. ಪ್ರೀತಿಯ ಸ್ನೇಹಿತರೆ ನೋಡಿ, ನಾವು ಇಲ್ಲಿಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಲರ್ ಆಯಿತು, ಸೆವೆನ್ ಪಾಯಿಂಟ್ ಏಯ್ಟ್ಗೆ ಝೂಮ್ ಮಾಡಿ ನಾನು ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕಾಣ್ತಾ ಇರೋದು ರಾಮ ಸೇತುವೆ, ಅದು ಪೂರ್ತಿ ಅಲ್ಲಿಂದನೂ ಬಂದಿದೆ. ಹಿಂದೆ ಕಾಣ್ತಾ ಇರೋದು ಶ್ರೀಲಂಕಾ ದೇಶ. ನೋಡಿ ತೋರಿಸ್ತೀನಿ ನೋಡಿ. ಮೊದಲಿಗೆ ಕಾಣಿಸೋದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಶ್ರೀರಾಮಚಂದ್ರ ಕಟ್ಟಿರ್ತಕ್ಕಂಥ ರಾಮ ಸೇತುವೆ. ಹಿಂದ್ಗಡೆ ದಡ ಕಾಣ್ತಾ ಇದೆ ನೋಡಿ, ಅದು ಶ್ರೀಲಂಕಾ ದೇಶ. ಇದು ಶ್ರೀರಾಮ ಸೇತುವೆ, ಎರಡು ಕಾಣುತ್ತೆ ನೋಡಿ. ಸೆವೆನ್ ಪಾಯಿಂಟ್ ಏಯ್ಟ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಬರೀ ರಾಮೇಶ್ವರ ದೇವಸ್ಥಾನ ಒಂದೇ ಅಲ್ಲ, ಇದನ್ನೆಲ್ಲವನ್ನು ನೋಡಬೇಕು ನಾವು ರಾಮೇಶ್ವರಂನಲ್ಲಿ. ಈಗ ಬೇಸಿಗೆ ರಜಾ ಇದೆ, ಮಕ್ಕಳನ್ನ ಕರ್ಕೊಂಡು ಬನ್ನಿ, ಎಲ್ಲ ತೋರಿಸಿ ನಮ್ಮ ಭಾರತ ಖಂಡ ಭರತ ಖಂಡದ ಪುರಾಣ ಪೌರಾಣಿಕ ಸ್ಥಳಗಳನ್ನ. ಸ್ನೇಹಿತರೆ, ಇಲ್ಲಿ ನೋಡಿ ಮುಂದ್ಗಡೆ ಕಾಣೋದು ನೀಲಿ ಕಲರ್ದು ಹಿಂದೂ ಮಹಾಸಾಗರ, ಆ ಕಡೆ ಮಧ್ಯದಲ್ಲಿ ಹಸಿರು ಕಾಣೋದು ಬೇ ಆಫ್ ಬೆಂಗಾಲ್, ಅಂದರೆ ಬಂಗಾಳ ಕೊಲ್ಲಿ. ಬಂದು ಎರಡು ಸಂಗಮ ಆಗೋ ಕ್ಷೇತ್ರ ಇದು, ಸನ್ನಿಧಾನ ಇದು. ರಾಮೇಶ್ವರಂನಲ್ಲಿ ಕಾಣುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಆ ಮುಂದೆ ಕಾಣೋದು ರಾಮ ಸೇತುವೆ, ಅದ್ರ ಸುತ್ತ ಕಾಣೋದು ನೀಲಿ ಕಲರ್ದು ಹಿಂದೂ ಮಹಾಸಾಗರ, ಈ ಹಸಿರು ಕಲರ್ದು ಬಂಗಾಳ ಕೊಲ್ಲಿ. ಇದೇ ರಾಮ ಸೇತುವೆ, ಅಲ್ಲಿಂದನೂ ಬಂದಿದೆ ಅದು ರಾಮ ಸೇತುವೆ. ಅದ್ರ ಹಿಂದೆ ಕಾಣಿಸೋದು ಶ್ರೀಲಂಕಾ ದೇಶದ ದಡ. ಇದು ರಾಮ ಸೇತುವೆ, ಅಲ್ಲಿಂದ ಮುನ್ ಹಿಂದಿಂದ ಬಂದಿದೆ ಅದು. ತುಂಬ ಚೆನ್ನಾಗಿದೆ. ಅದೆಲ್ಲ ನೋಡಿಕೊಂಡು ಮುಂದೆ ಧನುಷ್ಕೋಡಿಗೆ ಬಂದ್ವಿ. ಇದು ಎಪ್ಪತ್ತ ಒಂಬತ್ತನೇ ಇಸ್ವಿನಲ್ಲಿ ಭಾರಿ ಚಂಡಮಾರುತ ಎದ್ದು ಧನುಷ್ಕೋಡಿ ಎಲ್ಲ ಮುಳುಗೋಗಿತ್ತು. ಈಗ ನೋಡಿ ಅಲ್ಪ ಸ್ವಲ್ಪ ಉಳಿದಿರ್ತಕ್ಕಂಥ ಅವಶೇಷಗಳನ್ನ ನಾವು ನೋಡಿಕೊಂಡು, ಅಲ್ಲೊಂದು ರಾಮಪಾದುಕಾ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ಮುಂದೆ ನಾವು ಧನುಷ್ಕೋಡಿಯಿಂದ ಮುಂದೆ ಹೊರಟ್ವಿ. ಇಲ್ಲಿ ಒಂದು ಅಶೋಕ ಸ್ತಂಭ ಇದೆ, ನೋಡಬೇಕಾದಂಥ ಜಾಗ ಇವೆಲ್ಲನೂ ಶ್ರೀ ರಾಮೇಶ್ವರಂನಲ್ಲಿ. ಬರೀ ನಾವು ದೇವಸ್ಥಾನಕ್ಕೆ ಹೋಗಿ ತೀರ್ಥ ಸ್ನಾನ ಮಾಡ್ಕೊಂಡು ಬಂದ್ಬಿಡೋದಲ್ಲ, ಇದೆಲ್ಲವನ್ನು ಸಂಪೂರ್ಣ ನೋಡಿಕೊಂಡು ಬನ್ನಿ.
ಹಾಗೂ ಹೀಗೂ ಕೊನೆಯಲ್ಲಿ ಕೊನೆ ಗಳಿಗೆಯಲ್ಲಿ ನನಗೆ ರಾಮೇಶ್ವರ ದೇವಸ್ಥಾನದ ಕೆಲವೊಂದು ಭಾಗದ ವಿಡಿಯೋವನ್ನು ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಎಲ್ಲವನ್ನು ತೋರ್ಸೋಕ್ಕಾಗಿಲ್ಲ, ಕೆಲವೊಂದು ಭಾಗ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಬಹಳ ಚೆನ್ನಾಗಿದೆ. ಬರೀ ರಾಮೇಶ್ವರ ಒಂದು ದೇವಸ್ಥಾನವನ್ನು ನೋಡೋದಲ್ಲ, ಸುತ್ತಮುತ್ತ ನೋಡುವಂಥದ್ದು ತುಂಬ ಇದೆ. ಈಗ ಹೇಗಿದ್ದರೂ ಬೇಸಿಗೆ ರಜಾ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ನೋಡಿಕೊಂಡು ಹುಷಾರಾಗಿ ಆರೋಗ್ಯಕರವಾಗಿ ಬನ್ನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಬಾಯ್.